Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ Vijay Hazare Trophy two thousand twenty four ಮತ್ತು ಟ್ವೆಂಟಿ ಫೈವ್ ಇದ್ರ ಬಗ್ಗೆ ಮಾತಾಡೋಣ. ಹಾಗಾದರೆ ನಮಗೆಲ್ಲ ಗೊತ್ತಿರೋ ಹಾಗೆಯೇ ರೀಸೆಂಟಾಗಿ ನಾವೆಲ್ಲ ನೋಡೇ ಇರ್ತೀವಿ ರಣಜಿ ಟ್ರೋಫಿ ಮತ್ತು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ, ಆ ಥರ ಇದು ಹಾಗೇನೆ ವಿಜಯ್ ಹಜಾರೆ ಟ್ರೋಫಿ ಅಂತ ಫಿಫ್ಟಿ ಓವರ್ಸ್ ಮ್ಯಾಚು. ನಾರ್ಮಲ್ ಆಗಿ ನಮ್ಮ ಇಂಡಿಯಾದ ಸ್ಟೇಟ್ ವೈಸ್ ನಡೆಯುತ್ತೆ. ಕರ್ನಾಟಕ, ತಮಿಳ್ನಾಡು, ಬೆಂಗಾಲು, ಬರೋಡಾ, ಮಧ್ಯಪ್ರದೇಶ, ಮುಂಬೈ ಈ ಥರ ನಡೆಯುತ್ತೆ. ಹಾಗೆ ಇದರಲ್ಲಿ ಎಲ್ಲ ಒಂದು ಟೀಮನ್ನು ಕೂಡ ಐದು ಗ್ರೂಪ್ ಒಳಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ. A group, B group, C group, D group, E group ಅಂತ. ಹಾಗೆ ಈ ಒಂದು ಟ್ರೋಫಿ ಡಿಸೆಂಬರ್ ಇಪ್ಪತ್ತೊಂದಿಂದ ಜನವರಿ ಹದಿನೆಂಟು ಗಂಟೆ ನಡೆಯುತ್ತೆ. ಆಗಲೇ ಸ್ಟಾರ್ಟ್ ಆಗಿ ತುಂಬ ದಿನನೇ ಆಗಿದೆ. ಇದ್ರ ಬಗ್ಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ರೀಸೆಂಟಾಗಿ. ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ನಮ್ಮ ಕರ್ನಾಟಕ ಟೀಮ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಈ ಒಂದು ವಿಜಯ ಹಜಾರೆ ಟ್ರೋಫಿಲಿ ನಮ್ಮ ಕರ್ನಾಟಕ ಟೀಮ್ ಅವರು ಟೋಟಲ್ ಆಗಿ ಎಷ್ಟು ಮ್ಯಾಚ್ ಆಡಿದ್ದಾರೆ, ಮತ್ತು ಅದರಲ್ಲಿ ಎಷ್ಟು ಮ್ಯಾಚ್ ಗೆದ್ದಿದ್ದಾರೆ, ಮತ್ತು ಪಾಯಿಂಟ್ಸ್ ಟೇಬಲ್ ಅಂತ ಬಂದಾಗ ಎಷ್ಟನೇ ಪ್ಲೇಸಲ್ಲಿದ್ದಾರೆ, ಮತ್ತು ಈ ಒಂದು ಟ್ರೋಫಿಲಿ ಯಾವ ಥರ ಆಟ ಆಡಿದ್ದಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ನಮ್ಮ ಕರ್ನಾಟಕ ಟೀಮ್ ಅಂತ ಬಂದಾಗ ರೀಸೆಂಟಾಗಿ ಮುಗ್ದಿದ್ದ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಲಿ ಅಷ್ಟೊಂದೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋಕ್ಕಾಗಿರಲಿಲ್ಲ ನಮ್ಮ ಕರ್ನಾಟಕ ಟೀಮ್ ಕೈಯಲ್ಲಿ. ಆದರೆ ಇವಾಗ ಈ ಒಂದು ವಿಜಯ್ ಹಜಾರೆ ಟ್ರೋಫಿಲಿ ಒಂಥರ ಬೆಂಕಿ ಕಂಬಕ್ಕೆ ಮಾಡಿದ್ದಾರೆ ನಮ್ಮ ಕರ್ನಾಟಕ ಟೀಮ್ ಅವರು. ಹೌದು, ಆಡಿರೋ ಏಳು ಮ್ಯಾಚಲ್ಲಿ ಆರು ಮ್ಯಾಚ್ನ ಗೆದ್ದು ಟೇಬಲ್ ಟಾಪಲ್ಲಿ ಉಳ್ಕೋತಾರೆ ನಮ್ಮ ಕರ್ನಾಟಕ ತಂಡದವರು. ಹಾಗೆ ಆಡಿರೋ ಎಲ್ಲ ಒಂದು ಮ್ಯಾಚು ಕೂಡ ಬೆಂಕಿಗೆ ಕಾಣ್ತಾ ಇದೆ ಈ ಒಂದು ವಿಜಯ್ ಹಜಾರೆ ಟ್ರೋಫಿಲಿ. ಒಂಥರ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ ನಮ್ಮ ಕರ್ನಾಟಕ ಟೀಮು ಈ ಒಂದು ವಿಜಯ್ ಹಜಾರೆ ಟ್ರೋಫಿಯಲ್ಲಿ. ಕಪ್ ಗೆಲ್ಲುವಂತ ಎಲ್ಲ ಒಂದು ಚಾನ್ಸ್ ತುಂಬಾನೇ ಇದೆ ನಮ್ಮ ಕರ್ನಾಟಕ ಟೀಮ್ಗೆ. ಮತ್ತು ನಮ್ಮ ಕರ್ನಾಟಕ ಟೀಮಲ್ಲಿ ಕ್ಯಾಪ್ಟನ್ ಆಗಿ ಮಾಯಾಂಕ್ ಅಗರ್ವಾಲ್ ಅವರ ಪಾತ್ರ ತುಂಬಾನೇ ಜಾಸ್ತಿ ಇದೆ ಅಂತ ಹೇಳ್ಬೋದು. ಹೌದು, ಇವರೊಂದು ಬೆಂಕಿ ಬ್ಯಾಟಿಂಗಿಂದಾನೇ ನಮ್ಮ ಕರ್ನಾಟಕ ಇವತ್ತು ನಂಬರ್ ಒನ್ ಪ್ಲೇಸಲ್ಲಿದೆ ಈ ಒಂದು ವಿಜಯ್ ಹಜಾರೆ ಟ್ರೋಫಿಲಿ. ಹಾಗೆ ಆಡಿರೋ ಏಳು ಮ್ಯಾಚಲ್ಲಿ ನಾಲ್ಕು ಸೆಂಚುರಿ ಬಂದಿದೆ ನಮ್ಮ ಮಾಯಾಂಕ್ ಅಗರ್ವಾಲ್ ಅವರಿಂದ. ಒಂಥರ ಬೆಂಕಿ ಬ್ಯಾಟಿಂಗೇ ಮಾಡಿ ಕರ್ನಾಟಕ ಟೀಮ್ನ ಮುಂದೆ ತೊಗೊಂಡು ಹೋಗ್ತಾರೆ ಮಾಯಾಂಕ್ ಅಗರ್ವಾಲ್ ಅವರು. ಮತ್ತು ನಮ್ಮ ಕರ್ನಾಟಕ ಟೀಮು ಸದ್ಯಕ್ಕಂತೂ ಫಸ್ಟ್ ಪ್ಲೇಸಲ್ಲಿದೆ. ಮುಂದಿನ ದಿನಗಳಲ್ಲಿ ಕ್ವಾರ್ಟರ್ ಫೈನಲ್ಸ್ ಮ್ಯಾಚ್ಗಳಿದೆ, ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ಮತ್ತು ಈ ಒಂದು ವಿಜಯ್ ಹಜಾರೆ ಟ್ರೋಫಿಲಿ ನಮ್ಮ ಕರ್ನಾಟಕ ಟೀಮ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.